ನೀವು ನಿಮ್ಮ ಹೆಸರಿನ ಸಂಯುಕ್ತ ಮೌಲ್ಯ 16 ಆಗಿದ್ದರೆ ಅದು ನಿಮ್ಮ ಜೀವನದ ಬಗ್ಗೆ ಕೆಲವೊಂದು ಮಿಶ್ರಿತ ಸಂದೇಶಗಳನ್ನು ನೀಡುತ್ತದೆ. ಆರಂಭದಲ್ಲಿ ನೋಡಿದರೆ ನಿಮ್ಗೆ ಚೆನ್ನಾಗಿರೋ ಒಳ್ಳೆಯ ಆರಂಭವಾಗಿದೆ ಅಂತ ಅನಿಸುತ್ತದೆ. ಶುರುವಾದೇ ಗಟ್ಟಿಯಾಗಿರುತ್ತೆ. ಜನರು ನಿಮ್ಮ ಪ್ರತಿಭೆಯನ್ನು ಬೇಗನೆ ಗಮನಿಸುತ್ತಾರೆ. ಆದರೆ ಅದರಲ್ಲಿ ಒಳ್ಳೆಯದೇ ಆದರೆ ಕೊನೆ ಬಾರಿ ಅಥವಾ ನಂತರದ ಹಂತದಲ್ಲಿ ಎಲ್ಲವೂ ಹಾಗೆ ಅದೃಷ್ಟಕರವಾಗಿರಲ್ಲವೆಂದು ತಿಳಿಸುತ್ತದೆ. ಇದು ಅಧಿಕಾರ, ಗೌರವ ಅಥವಾ ನಿಮ್ಮ ಸ್ಥಾನವನ್ನು ಕಳೆದುಕೊಳ್ಳುವಂತಹ ಹಠಮಟ್ಟದ ತಗ್ಗು ಕಾಣಿಸುತ್ತದೆ. ಮೊದಲಿನ ಯಶಸ್ಸುಗಳು ಶಾಶ್ವತವಾಗಿರಲ್ಲವೆಂದು ಅರ್ಥ. ಇನ್ನೊಂದು ಸಂಗತಿ, ಈ ಸಂಖ್ಯೆ ನಿಮ್ಗೆ ಅದೆಷ್ಟೋ ತಾಕಿದ್ದಂತ ಅಚ್ಚರಿಯಾದ ಘಟನೆಗಳು ಅಥವಾ ವಿಪತ್ತುಗಳು ಎದುರಾಗಬಹುದು ಅಂತ ಎಚ್ಚರಿಸುತ್ತದೆ. ಜೀವನದಲ್ಲಿ ಏನೋ ಅಚ್ಚರಿ ತರುವ ಘಟನೆಗಳು, ದುರಂತಗಳು ನಿಂತುಕೊಳ್ಳದೆ ತಗಲಿಬಿಡುತ್ತವೆ. ಆದರೆ ಅದರಿಂದ ಹೆದರಬೇಡಿ. ಆದರೆ ನಿಮ್ಗೆ ಸೃಜನಶೀಲತೆ ಮತ್ತು ಸಂಶೋಧನೆಗಳಲ್ಲಿ ತುಂಬಾ ದಕ್ಷತೆ ಇರುತ್ತದೆ. ನೀವು ನವೀನವಾದ ಆಲೋಚನೆಗಳನ್ನು ಬರೆಯಲು, ಜನರೊಳಗಿನ ವಿಚಿತ್ರ ಸಂಗತಿಗಳನ್ನು ಕಂಡುಹಿಡಿಯಲು ಅಥವಾ ಆಳವಾದ ವಿಚಾರಮಗ್ನತೆಯಲ್ಲಿ ತೊಡಗಿಸಿಕೊಳ್ಳುತ್ತೀರಿ ಅಂತ ಅರ್ಥ. ಇದು ನಿಮ್ಮ ದೊಡ್ಡ ಶಕ್ತಿ. ಇನ್ನೊಂದು ವಿಷಯ, ನಿಮ್ಮ ಸಂಬಂಧಗಳಲ್ಲಿ ಕೆಲವು ಸಮಸ್ಯೆಗಳಾದರೂ ಎದುರಾಗಬಹುದು. ಕುಟುಂಬ, ಸ್ನೇಹಿತರು, ಪ್ರಿಯಕರರೊಂದಿಗೆ ಕೆಲವೊಮ್ಮೆ ಕಲಹ ಅಥವಾ ತಪ್ಪು ಅರ್ಥಮಾಡಿಕೊಳ್ಳುವ ಪರಿಸ್ಥಿತಿಗಳು ಬರುವುದು. ಆದ್ದರಿಂದ ಬಾಳಿಗೆ ಧೈರ್ಯ ಮತ್ತು ಒಪ್ಪಿಗೆಯನ್ನು ತೋರಿಸಬೇಕು. ಒಟ್ಟಾರೆ ಹೇಳುವುದು, 16 ಎಂಬ ಹೆಸರಿನ ಸಂಯುಕ್ತ ಮೊತ್ತವು ನಿಮ್ಗೆ ಒಳ್ಳೆಯ ಹಾದಿ, ಕೆಲವೊಂದು ಕಠಿಣ ಪರಿಚಯಗಳು ಮತ್ತು ಅಚ್ಚರಿಕರ ಕ್ಷಣಗಳನ್ನು ತರುತ್ತದೆ. ಆದರೆ ನಿಮ್ಮ ಒಳಗಿನ ಸೃಜನಶೀಲತೆ ಅದಕ್ಕೆ ಸೈನ್ ಹಾಕುತ್ತದೆ. ಇದನ್ನು ಮನಗೊಳ್ಳಿದ್ದರೆ ಜೀವನದಲ್ಲಿ ಬರುವ ಬದಲಾವಣೆಗಳನ್ನು ಚೆನ್ನಾಗಿ ಸಮ್ಮುಖಗೊಳ್ಳಬಹುದು.